ಕನಕದಾಸರ ಹರಿಭಕ್ತಿ ಸಾರ ಕೃತಿಯಿಂದ ಆಯ್ದಂತಹ ಒಂದು ಷಟ್ಪದಿಯನ್ನು ತಮ್ಮ ಮುಂದೆ ವಾಚಿಸ್ತಾ ಇದ್ದೀನಿ. ಆ ಷಟ್ಪದಿ ಬಹಳ ಮಹತ್ವದ್ದು. ಕನಕದಾಸರು 16ನೇ ಶತಮಾನದಿಂದ 17ನೇ ಶತಮಾನದವರೆಗೂ ಬದುಕಿದವರು. 1508ರಿಂದ 1606ರವರೆಗೂ 98 ವರ್ಷಗಳ ಕಾಲ ತುಂಬು ಜೀವನವನ್ನು ನಡೆಸಿದಂಥವರು. ನಳಚರಿತ್ರೆ, ಮೋಹನ ತರಂಗಿಣಿ, ರಾಮಧಾನ್ಯ ಚರಿತೆ, ಹರಿಭಕ್ತಿ ಸಾರ ಎನ್ನುವ ಕಾವ್ಯಗಳನ್ನು ರಚನೆ ಮಾಡಿದಂಥವರು. ಹಾಗೆ ಸುಮಾರು 350ಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿದಂಥವರು, ಮುಂಡಿಗೆಗಳನ್ನು ರಚಿಸಿದಂಥವರು, ಕವಿಯಾಗಿ ಹಾಗೂ ಸಂತರಾಗಿ ಬಹಳ ಶ್ರೇಷ್ಠತೆಯನ್ನು ಮೆರೆದಂಥವರು. ಹೀಗಾಗಿ ಅಂಥ ಕನಕದಾಸರು ಬರೆದಂತಹ ಒಂದು ಷಟ್ಪದಿಯನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಕನಕದಾಸರಿಗೆ ಪರಮಜ್ಞಾನಿಗಳವರು. ಹೀಗಾಗಿ ಶರೀರ ರಚನಾಶಾಸ್ತ್ರ, ಶರೀರದ ಅಂಗಶಾಸ್ತ್ರ ಅವೆಲ್ಲವೂ ಕೂಡ ಅವರಿಗೆ ತಿಳಿದಿತ್ತು. ಅದಕ್ಕೆ ಒಂದು ಐತಿಹ್ಯವೂ ಕೂಡ ಇದೆ. ಒಂದು ಕನಕದ ಬಂಡೆ ಅಂತಕ್ಕಂತಹ ಬಂಡೆ ಮೇಲೆ ಕನಕದಾಸರು ತಮ್ಮ ಕರುಳನ್ನು ತೆಗೆದು ಶುದ್ಧಿಗೊಳಿಸ್ಕೊಂಡ್ರು ಅಂತಕ್ಕಂಥ ಐತಿಹ್ಯ ಕೂಡ ಇದೆ. ಹೀಗಾಗಿ ಅಂತಹ ಕನಕದಾಸರು ಈ ಶರೀರಶಾಸ್ತ್ರದ ಮೇಲೆ, ಶರೀರ ಅಂಗಾಂಗಗಳ ರಚನೆಯ ಮೇಲೆ ಎಂತಹ ಜ್ಞಾನವನ್ನು ಪಡೆದಿದ್ರು ಅನ್ನೋದಕ್ಕೆ ಮತ್ತು ಅವರ ಅದರಲ್ಲೂ ಆಧ್ಯಾತ್ಮವನ್ನು ಅದರಲ್ಲಿ ಗುರುತಿಸಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ಬೋದು. ಅದು ನಿಮಗೆಲ್ಲರಿಗೂ ಗೊತ್ತಿರತಕ್ಕಂತಹ ಬಹಳ ಪ್ರಸಿದ್ಧವಾದಂತಹ ಒಂದು ಷಟ್ಪದಿ ಅದು. ಎಂಟು ಗೇಣಿನ ದೇಹ, ರೋಮಗಳೆಂಟು ಕೋಟಿ, ಕೀಲುಗಳು 68, ಮಾಂಸಗಳಿಂದ ಮಾಡಿದ ಮನೆಯ ಮನವೊಲಿದು ನೆಂಟ ನೀನಿರ್ದು ಅಗಲಿದಡೆ, ಒಣ ಹೆಂಟೆಯಲ್ಲಿ ಮುಚ್ಚುವರು ದೇಹದಲ್ಲುಂಟೆ ಫಲ ಪುರುಷಾರ್ಥ, ರಕ್ಷಿಸು ನಮ್ಮ ನನವರತ. ಭಗವಂತನನ್ನು ಬೇಡ್ತಾ ಇದ್ದಾರೆ. ಅವರ ಎಲ್ಲ ಹರಿಭಕ್ತಿ ಸಾರದ ಎಲ್ಲ ಷಟ್ಪದಿಗಳಲ್ಲೂ ಕೂಡ ರಕ್ಷಿಸು ನಮ್ಮ ನನವರತ, ರಕ್ಷಿಸು ನಮ್ಮ ನನವರತ ಅಂತಕ್ಕಂಥ ಅಂತ್ಯದ ಒಂದು ಬೇಡಿಕೆ, ಭಗವಂತನ ಪ್ರಾರ್ಥನೆಯನ್ನು ನಾವು ಕಾಣ್ತೀವಿ. ಅದರಲ್ಲಿ ಕನಕದಾಸರು ಹೇಳ್ತಾರೆ ಈ ಒಂದು ಷಟ್ಪದಿನಲ್ಲಿ, ಎಂಟು ಗೇಣಿನ ದೇಹ. ಗೇಣು ಅಂದ್ರೇನು? ನಮ್ಮ ಅಂಗೈಯನ್ನು ಈ ರೀತಿ ಅಗಲಿಸಿದಾಗ, ಅಂಗೈಯನ್ನು ಅಗಲಿಸಿದಾಗ ಕಿರುಬೆರಳಿಂದ ಹೆಬ್ಬೆರಳುವರೆಗಿರ್ತಕ್ಕಂತಹ ಈ ಒಂದು ಅಂತರವನ್ನು ಒಂದು ಗೇಣು ಅಂತ ಕರೀತಾರೆ, ಒಂದು ಗೇಣು ಅಂತ ಕರೀತಾರೆ. ಈ ಗೇಣು, ಒಂದು ಗೇಣಿದು ಪ್ರತಿಯೊಬ್ಬ ಮನುಷ್ಯರು ಕೂಡ ಈ ರೀತಿ ಒಂದು ಗೇಣಿನಲ್ಲಿ ತನ್ನ ದೇಹವನ್ನು ಅಳತೆ ಮಾಡ್ಕೋಬೇಕು.
ಅವರ ಕೈಯ ಅಳತೆಗೆ ತಕ್ಕಂತೆ ಅವರ ದೇಹ ರಚನೆಯಾಗಿರುತ್ತೆ, ದೇಹದ ಅಳತೆ ಇರುತ್ತೆ. ಹೀಗಾಗಿ ಚಿಕ್ಕ ಮಕ್ಕಳು ಅವ್ರ ಕೈಯಿಂದ ಅವರ ಒಂದು ಗೇಣಿನಿಂದ ಅವರನ್ನು ಅಳತೆ ಮಾಡಿಕೊಂಡ್ರೆ ಅದು ಅವ್ರದ್ದು ಎಂಟು ಗೇಣೆ ಇರ್ತಾರೆ. ಅಥವಾ ಎಷ್ಟೇ ದೊಡ್ಡವರು 6 ಅಡಿ ಇರಲಿ, 7 ಅಡಿ ಇರಲಿ, ಅವರು ಅವರ ಗೇಣಿಂದ ಅಳತೆ ಮಾಡಿಕೊಂಡ್ರೆ ಅವರು ಕೂಡ 8 ಗೇಣೆ ಇರ್ತಕ್ಕಂಥದ್ದು. ಈ ಒಂದು 8 ಗೇಣಿನ ದೇಹ ಕನಕದಾಸರು ಹೇಳ್ತಾರೆ, 8 ಗೇಣಿನ ದೇಹ ಇದು. ರೋಮಗಳೆಂಟು ಕೋಟಿ. ಇನ್ನು ರೋಮಗಳನ್ನು ಅದು ಹೇಗೆ ಎಣಿಸಿದ್ರೋ ಗೊತ್ತಿಲ್ಲ, ಅದನ್ನು 8 ಕೋಟಿ ಅಂತ ಹೇಳ್ತಾರೆ. ರೋಮಗಳೆಂಟು ಕೋಟಿ, ಕೀಲ್ಗಳು 68. ಪ್ರತಿಯೊಂದು ಕೀಲು ಅಂಗೈ, ಮುಂಗೈ, ಬೆರಳು ಎಲ್ಲದನ್ನೂ ಒಂದೊಂದು ಲೆಕ್ಕ ಹಾಕ್ಕೊಂಡ್ರೆ ಅವೆಲ್ಲವೂ ಕೂಡಿದ್ರೆ 68 ಕೀಲುಗಳಿರ್ತಂತೆ. ಮಾಂಸಗಳಿಂದ ಮಾಡಿದ ಅಷ್ಟೂ ಇರಬೇಕಾದ್ರೆ ಈ ದೇಹವನ್ನು ಮಾಂಸದಿಂದ ಮಾಡಿರ್ತಕ್ಕಂಥದ್ದು. ಅಸ್ಥಿಪಂಜರ ಇರುತ್ತೆ, ಅಸ್ಥಿಪಂಜರದಲ್ಲೆಲ್ಲ ಮಾಂಸನೇ ತುಂಬಿಕೊಂಡಿರೋದು. ಯಾವ ಅಂಗಾಂಗ ತೊಗೊಂಡ್ರು ಅದೆಲ್ಲವೂ ಕೂಡ ಅಸ್ಥಿಪಂಜರದಲ್ಲಿ ಮಾಂಸನೇ. ಬೇರೆ ಬೇರೆ ಅಂಗಾಂಗ ರಚನೆ ಇರ್ಬೋದು, ಆದರೆ ಅವೆಲ್ಲವೂ ಕೂಡ ಮಾಂಸವೇ. ಹೀಗಾಗಿ ಮಾಂಸಗಳಿಂದ ಮಾಡಿದ ಮನೆಯನ್ನು, ಇಂತಹ ಮನೆ ಇದು, ಈ ಶರೀರನೇ ಒಂದು ಮನೆ ಇದ್ದಂತೆ. ಅಂತಹ ಮಾಂಸಗಳಿಂದ ಮಾಡಿದಂತಹ ಮನೆಯನ್ನು ಮನವೊಲಿದು ನೆಂಟ ನೀನಿರ್ದು ಅಗಲಿದಡೆ. ಈ ಶರೀರದಲ್ಲಿರ್ತಕ್ಕಂಥ ಆತ್ಮವನ್ನು, ಜೀವವನ್ನು ಅವರು ನೆಂಟ ಅಂತ ಕರೆದಿದ್ದಾರೆ. ಯಾಕೆಂದರೆ ಈ ಒಂದು ಜನ್ಮದಲ್ಲಿ ಇದು ದೇಹ, ಆದರೆ ಆತ್ಮಕ್ಕೆ ಸಾವಿಲ್ಲ. ಮತ್ತೊಂದು ಜನ್ಮ ಬಂದರೆ ಮತ್ತೊಂದು ಜನ್ಮದ ದೇಹಕ್ಕೆ ನಮ್ಮದೇ ಆತ್ಮ ಅಲ್ಲಿ ಬಂದು ಸೇರಿಕೊಳ್ಳುತ್ತೆ. ಹೀಗಾಗಿ ಇದು ಈ ದೇಹ ಅಂತಕ್ಕಂಥ ಮನೆಗೆ ಆತ್ಮ ಅಂತಕ್ಕಂಥವನು ನೆಂಟ ಇದ್ದಂತೆ, ಬರ್ತಾನೆ ಹೋಗ್ತಾನೆ, ಬರ್ತಾನೆ ಹೋಗ್ತಾನೆ. ಈ ಜನ್ಮದಲ್ಲಿ ಒಂದು ರೀತಿ ಒಂದು ದೇಹದಲ್ಲಿ ಬಂದರೆ ಮುಂದಿನ ಜನ್ಮದಲ್ಲಿ ಇನ್ನೊಂದು ದೇಹದಲ್ಲಿ ಬರ್ತಾನೆ. ಹೀಗಾಗಿ ಆ ಪ್ರಾಣ ಏನಿದೆ, ಆತ್ಮ ಏನಿದೆ, ಅದು ನೆಂಟ ನೀನಿರ್ದು ಅಗಲಿದಡೆ. ನಾವು ಜೀವ ಇರೋವರೆಗೂ, ಜೀವಂತವಾಗಿರೋವರೆಗೂ ಆ ನೆಂಟ ಆತ್ಮ ನಮ್ಮಲ್ಲಿರ್ತಾನೆ. ಆನಂತರ ಅವನು ಅಗಲುತ್ತಾನೆ. ಅಗಲಿದರೆ ಈ ಶರೀರಕ್ಕೆ ಏನು ಬೆಲೆ ಇಲ್ಲ, ಜೀವ ನಿರ್ಜೀವ, ಇದು ಶವ ಆಗುತ್ತೆ. ಹೀಗಾಗಿ ಅಂತಹ ನೆಂಟ ಇದ್ದು ಅಗಲಿದರೆ ಒಣಹೆಂಟೆಯಲ್ಲಿ ಮುಚ್ಚುವರು.
ಗುಂಡಿ ತೋಡಿ ಒಣ ಹೆಂಟೆನಲ್ಲಿ ಅವನನ್ನು ಮುಚ್ಚಿಬಿಡ್ತಾರೆ. ದೇಹ ನಿರ್ಜೀವವಾದಂತಹ ದೇಹ ಶವ, ಅದನ್ನು ಒಣ ಹೆಂಟೆಯಲ್ಲಿ ಮುಚ್ಚಿಬಿಡ್ತಾರೆ. ದೇಹದಲ್ಲುಂಟೆ ಫಲಪುರುಷಾರ್ಥ, ರಕ್ಷಿಸು ನಮ್ಮ ನನವರತ. ಈ ದೇಹದಲ್ಲಿ ಯಾವ ಫಲವೂ ಇಲ್ಲ, ಯಾವ ಪುರುಷಾರ್ಥನೂ ಇಲ್ಲ, ಯಾವ ಮೋಕ್ಷವೂ ಇಲ್ಲ. ಈ ದೇಹ ಏನು ಮೋಕ್ಷವೂ ತಗೊಳ್ಳಲ್ಲ, ಏನಿಲ್ಲ. ಈ ದೇಹನ ಮಣ್ಣಲ್ಲಿ ಮುಚ್ಚುತ್ತಾರೆ, ಈ ದೇಹ ಎಲ್ಲೂ ಹೋಗಲ್ಲ, ಅದು ಪಂಚಭೂತಗಳಲ್ಲಿ ಐಕ್ಯವಾಗುತ್ತೆ. ಶರೀರ ಪಂಚಭೂತಗಳಿಂದಾದ ಶರೀರ ಪಂಚಭೂತಗಳಲ್ಲಿ ಐಕ್ಯವಾಗುತ್ತೆ. ಹೀಗಾಗಿ ಈ ಶರೀರ ಅಂತಕ್ಕಂಥದ್ರಲ್ಲಿ ಯಾವ ಫಲವೂ ಇಲ್ಲ, ಯಾವ ಪುರುಷಾರ್ಥವೂ ಇಲ್ಲ. ಹೀಗಾಗಿ ರಕ್ಷಿಸು ನಮ್ಮ ನನವರತ. ಈ ದೇಹದ ಮೋಹವನ್ನು ನಾವು ತೊರಿಬೇಕು. ದೇಹದ ಮೋಹವನ್ನು ತೊರೆದು ಆತ್ಮಜ್ಞಾನವನ್ನು ಅರ್ಥ ಮಾಡಿಕೊಂಡು ನಾವು ಮೋಕ್ಷ ಪ್ರಾಪ್ತಿಯನ್ನು ಗಳಿಸಬೇಕು. ಇದು ಕನಕದಾಸರು ಹೇಳ್ತಕ್ಕಂತಹ ಮಾತು. ಹೀಗಾಗಿ ಈ ಶರೀರದ ಒಂದು ಲೆಕ್ಕಾಚಾರ ಮಾಡಿ, ಇದೇನು ಎಂಟು ಗೇಣಿನ ದೇಹ ಅಷ್ಟೇ ಇದು, ರೋಮಗಳು 8 ಕೋಟಿ ಇದ್ದಾವೆ, ಕೀಲ್ಗಳು 68 ಇದ್ದಾವೆ, ಮಾಂಸಗಳಿಂದ ಮಾಡಿರ್ತಕ್ಕಂಥ ಶರೀರ ಇದು. ನೆಂಟ ನೀನಿರ್ದು ಅಗಲಿದಡೆ ಒಣಹೆಂಟೆಯಲ್ಲಿ ಮುಚ್ಚುವರು. ದೇಹದಲ್ಲುಂಟೆ ಫಲಪುರುಷಾರ್ಥ, ರಕ್ಷಿಸು ನಮ್ಮ ನನವರತ. ಯಾವಾಗಲೂ ನಮ್ಮನ್ನು ರಕ್ಷಿಸೋದಕ್ಕೆ ಕಾಪಾಡಬೇಕಪ್ಪ, ಈ ದೇಹದ ವ್ಯಾಮೋಹ ನಮಗೆ ಬೇಡ. ಹೀಗಾಗಿ ಈ ದೇಹ ಕ್ಷಣಿಕ, ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಯಾವತ್ತು ಹೋಗುತ್ತೆ? ಜೀವ ಹೋದ ತಕ್ಷಣ ಈ ಶರೀರ ಏನು ಪಂಚಭೂತಗಳಲ್ಲಿ ಐಕ್ಯವಾಗಿಬಿಡುತ್ತೆ. ಇಂತಹ ನೀರಿನ ಮೇಲೆ ಗುಳ್ಳೆಯಂಗಿರ್ತಕ್ಕಂಥ ಈ ಜೀವನ, ಈ ಶರೀರ, ಆದ್ದರಿಂದ ಈ ದೇಹವನ್ನು ನಾವು ನಂಬಿ ಇರಬಾರ್ದು. ಅಲ್ಲಿರ್ತಕ್ಕಂಥ ಪರಮಾತ್ಮನನ್ನು ನಾವು ಆರಾಧಿಸುತ್ತಾ ಮೋಕ್ಷವನ್ನು ಪಡಿಬೇಕು. ಮತ್ತೆ ಮತ್ತೆ ಈ ದೇಹ ಅಂತಕ್ಕಂಥ ಮನೆಗೆ ನಾವು ಬರೋದು ಬೇಡ. ಇದೇ ನಮ್ಮ ಕೊನೆಯ ಒಂದು ಜನ್ಮವಾಗಲಿ, ಸಾಕ್ಷಾತ್ಕಾರವನ್ನು ಪಡಿಬೇಕು ಅಂತ ಹೇಳಿ ಈ ವಚನದಲ್ಲಿ ಕನಕದಾಸರು, ಈ ಷಟ್ಪದಿಯಲ್ಲಿ ಕನಕದಾಸರು ಹೇಳಿರ್ತಕ್ಕಂತಹ ಮಾತು. ಹೀಗಾಗಿ ಕನಕದಾಸರು ಪರಮಜ್ಞಾನಿಗಳು. ಅವರು ಈ ರೀತಿಯ ಒಂದು ಅಂಗರಚನೆ ಆಗ್ಬೋದು, ಶರೀರಶಾಸ್ತ್ರದ ಬಗ್ಗೆ ಹೆಚ್ಚು ತಿಳಿದವರಾಗಿದ್ದರು, ಪರಮಾತ್ಮನನ್ನು ಅರಿತವರಾಗಿದ್ದರು. ಎಲ್ಲರೂ ಕೂಡ ಪರಮಾತ್ಮನನ್ನು ಅರಿತವರಾಗಬೇಕು ಅಂತಕ್ಕಂಥದ್ದು ಅವರ ಒಂದು ಉದ್ದೇಶ ಆಗಿತ್ತು. ಹೀಗಾಗಿ ದೇಹದ ಮೇಲೆ ಹೆಚ್ಚು ನಾವು ವ್ಯಾಮೋಹವನ್ನು ಇಟ್ಕೊಳ್ದೇನೆ ಪರಮಾತ್ಮನನ್ನು ಆ ಪ್ರತಿ ಕ್ಷಣವೂ ಆರಾಧಿಸ್ತಾ ನಮ್ಮನ್ನು ರಕ್ಷಿಸಪ್ಪ ಅಂತ ಕೇಳಿಕೊಂಡು ರಕ್ಷಣೆಯನ್ನು ಪಡೆದು ನಮ್ಮ ಆತ್ಮೋದ್ಧಾರವನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಕನಕದಾಸರ ಒಂದು.